ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಸೌತಡ್ಕ ಶ್ರೀ ಮಹಾಗಣಪತಿಯ ದೇವಸ್ಥಾನ ಹಾಗೆ ಒಂದು ಸದಾಶಿವ ರುದ್ರ ದೇವಸ್ಥಾನದ ಬಗ್ಗೆ ನಾನು ಮೂಲ ಕ್ಷೇತ್ರಗಳ ಬಗ್ಗೆ ಎರಡೂ ವಿಶೇಷವಾದ ದೇವಸ್ಥಾನದ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬ ಡೀಟೇಲಾಗಿ ವಿವರವಾಗಿ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋವನ್ನು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ನಿಮ್ಮ Veena ಹೇಮತ್ಕರ್. ಮೊದಲನೇ ಪೂಜೆ ಗಣಪತಿಯ ಪ್ರಾರ್ಥನೆ ಮಾಡಬೇಕಲ್ವ, ಅದೇ ರೀತಿ ನಾವು ಮೊದಲನೇ ಪೂಜೆಯನ್ನು ಯಾವಾಗಲೂ ಗಣಪತಿಗೆ ಮಾಡಬೇಕು. ಅದೇ ವಿಶೇಷವಾಗಿ ಸೌತಡ್ಕ ಗಣಪತಿಯ ಹೇಗೆ ಏನು ವಿಶೇಷತೆ ಇದೆ ಅಂತ ನಾವು ತಿಳ್ಕೊತ ಬರೋಣ. ನಾನು ಒಂದು ಚಿಕ್ಕ ಪ್ರಯತ್ನ ಮಾಡಿದ್ದೀನಿ, ದಯವಿಟ್ಟು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯ ದೇವಸ್ಥಾನದ ಮಧ್ಯಭಾಗದಲ್ಲಿ ನಮ್ಮ ಈ ಬಯಲಿನಲ್ಲಿರುವ ದೇವಸ್ಥಾನ ಅಷ್ಟೇ ವಿಶೇಷವಾಗಿರುವ ಒಂದು ಮಹಾಗಣಪತಿಯ ಒಂದು ದೇವಸ್ಥಾನವನ್ನು ನೀವು ನೋಡ್ಬೋದು. ಪ್ರತಿನಿತ್ಯ ಇಲ್ಲಿ ಗಣಹೋಮ, ಗಣಪತಿ ಹೋಮ ಮಾಡಲಾಗುತ್ತೆ. ಹಾಗೆ 2 ತೆಂಗಿನಕಾಯಿ, 4 ತೆಂಗಿನಕಾಯಿ, 8 ತೆಂಗಿನಕಾಯಿ ಜೊತೆಗೆ 108 ತೆಂಗಿನಕಾಯಿಯ ಸಹಸ್ರ ನಾಡಿಕೆಯ ಪೂಜೆಯನ್ನು ಸಹ ಇಲ್ಲಿ ಮಾಡ್ತಾರೆ. ಇಲ್ಲಿ ಅನುಗ್ರಹವನ್ನು ಬೇಗ ಪಡಿಬೋದು ಅಂತಲೇ ಹೇಳ್ಬೋದು. ಕೆಲಸ ಕಾರ್ಯ ಯಶಸ್ವಿ ಸಹ ಆಗುತ್ತೆ. ಇಲ್ಲಿ ಒಂದು ಗಂಟೆ ಗಣೇಶ ಎಂಬ ಒಂದು ದೇವಸ್ಥಾನಕ್ಕೆ ಒಂದು ಹೆಸರು ಸಹ ಇದೆ. ಗಂಟೆ ಗಣೇಶ ಎಂಬ ಹೆಸರು ಸಹ ಈ ದೇವಸ್ಥಾನಕ್ಕಿದೆ. ಯಾಕಪ್ಪ ಅಂದರೆ ಎಲ್ಲ ಭಕ್ತಾದಿಗಳು ಇಲ್ಲಿ ಹರಕೆಯನ್ನು ಹೊತ್ಬಿಟ್ಟು ಇಲ್ಲಿ ಗಂಟೆಯನ್ನು ಕಟ್ಟುವ ಒಂದು ಪ್ರತೀತಿ ಇದೆ. ಇಲ್ಲಿ ಏನು ತುಂಬ ವಿಶೇಷವಾದ ಇನ್ನೊಂದು ಮಾಹಿತಿ ಅಂದರೆ, ಮಳೆ, ಗಾಳಿ, ಬಿಸಿಲು ಏನೇ ಬಂದರೂ ಸಹ ದೀಪ ಆರೋದೇ ಇಲ್ಲ. ಅಷ್ಟು ವಿಶೇಷ ಇದೆ ಈ ದೇವಸ್ಥಾನದಲ್ಲಿ. ಇಲ್ಲಿ ಮಧ್ಯಾಹ್ನದ ಊಟ ವ್ಯವಸ್ಥೆ ಸಹ ಇದೆ. ಯಾರೆಲ್ಲ ಹೋಗ್ತೀರ ಅಲ್ಲಿ ಊಟದ ಒಂದು ವ್ಯವಸ್ಥೆ ಸಹ ಇದೆ. ಖಂಡಿತ ಊಟವನ್ನು ಮಾಡಿಕೊಂಡು ಬರ್ಬೋದು. ಹಾಗೆ ಪ್ರಸಾದವಾಗಿ ಅವಲಕ್ಕಿ ಬೆಲ್ಲದ ಪ್ರಸಾದವನ್ನು ಸಹ ಇಲ್ಲಿ ನೀಡ್ತಾರೆ. ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ. ನೀವು ಸಹ ದೇವರ ಒಂದು ಪ್ರಸಾದವನ್ನು ಸಹ ನೀವು ತಗೋಬೋದು. ಹಾಗೆ ಇಲ್ಲಿ ಗಣಪತಿಯ ಪ್ರಾರ್ಥನೆ ಮಾಡಿದವರಿಗೆ ಖಂಡಿತ ಶೀಘ್ರ ಫಲ ನೀಡ್ತಾರೆ. ಹೊಸದಾಗಿ ಮದುವೆ ಆಗಿರ್ತಾರಲ್ಲ ಅವರಿಗೆ, ಅವರು ಹೋದರೆ ಈ ದೇವಸ್ಥಾನಕ್ಕೆ ಹೋದಾಗ ಪುತ್ರ ಪ್ರಾಪ್ತಿಯಾಗುವ ಒಂದು ಸಹನೂ ಇದೆ. ಪುತ್ರ ಪ್ರಾಪ್ತಿಗೂ ಸಹ ಈ ದೇವಸ್ಥಾನಕ್ಕೆ ಬಂದು ಒಂದು ಹರಕೆ ಕಟ್ಕೊಂಡು ಹೋಗೋರು ತುಂಬ ಜನನೂ ಬರ್ತಾರೆ. ಹಾಗೆ ಯಾವುದೇ ರೀತಿಯ ವಿದ್ಯಾಭ್ಯಾಸಕ್ಕೂ ಸಹ ಆಗಲಿ ತುಂಬ ಹರಕೆಗಳನ್ನು ಇಲ್ಲಿ ವಿದ್ಯಾಭ್ಯಾಸಕ್ಕೋಸ್ಕರನೂ ಕಟ್ತಾ ಇರ್ತಾರೆ. ಹಾಗೆ ನಮ್ಮ ಅಲ್ಲಿ ದೇವಸ್ಥಾನದಲ್ಲಿ ನಾವು ಹೋದಾಗ ಒಂದು ಹಸುವಿನ ಒಂದು ದರ್ಶನವೂ ಸಹ ಆಯಿತು. ಇದಾದಮೇಲೆ ನಾವು ಮುಂದೆ ಹೋಗ್ತೀವಿ. ಬೊಂಬೆ ಹರಕೆಯ ಕ್ಷೇತ್ರ ಶ್ರೀ ಸದಾಶಿವ ರುದ್ರ ದೇವಸ್ಥಾನದ ಮೂಲ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಇದು ಸೌತಡ್ಕ ಮಹಾಗಣಪತಿಯ ಒಂದು ಪ್ರಾರ್ಥನೆಯನ್ನು ಮಾಡಿ ಮತ್ತೆ ನಾವು ಸದಾಶಿವ ರುದ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಯ ವಿಶೇಷಪ್ಪ ಏನಪ್ಪ ಅಂದರೆ ಶ್ರೀ ದೇವರ ಪ್ರತ್ಯಕ್ಷವಾದ ಸ್ಥಳ ಇದು. ಪ್ರತ್ಯಕ್ಷ ದೇವರನ್ನೇ ಇಲ್ಲಿ ಪ್ರತ್ಯಕ್ಷವಾದ ಸ್ಥಳ ಇದು. ಇಲ್ಲಿ ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಪ್ರಾಪ್ತಿಗಾಗಿ, ಸಂಕಷ್ಟ ನಿವಾರಣೆಗಾಗಿ ಶ್ರೀ ದೇವರಲ್ಲಿ ಮೌನವಾಗಿ ಪ್ರಾರ್ಥನೆ ಸಲ್ಲಿಸಿ ಹರಕೆಯನ್ನು ಬೇಡ್ಕೊಳ್ಬಹುದು. ಇಷ್ಟಾರ್ಥ ನೆರವೇರಿಸಿದವರು ದೇವಸ್ಥಾನದಲ್ಲಿ ಮಣ್ಣಿನ ಹರಕೆ ಒಪ್ಪಿಸಿ ಇಲ್ಲಿ ಶ್ರೀ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ತೆರಳುವುದು. ಅಂದರೆ ಇಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ ದೇವರೇ ಒಂದು ಸದಾಶಿವ ರುದ್ರ ಎಂಬ ದೇವಸ್ಥಾನ ಒಂದು ಅಲ್ಲಿ ಪ್ರತ್ಯಕ್ಷವಾಗಿರುವ ಒಂದು ಸ್ಥಳವಾಗಿದೆ. ಎಲ್ಲರೂ ಮಕ್ಕಳು ಆಗಲಿ, ಯಾವುದೇ ಒಂದು ಬೇಡಿಕೆ ಆಗಲಿ ಇಲ್ಲಿ ಖಂಡಿತ ನೆರವೇರುತ್ತೆ. ಹಾಗೆ ಶೀಘ್ರ ಫಲವನ್ನು ಸಹ ನೀಡುತ್ತೆ. ಖಂಡಿತ ನೀವು ಈ ಧರ್ಮಸ್ಥಳಕ್ಕೆ ಹೋದಾಗ ಈ ಎರಡು ವಿಶೇಷವಾದ ದೇವಸ್ಥಾನವನ್ನು ಖಂಡಿತ ನೀವು ಭೇಟಿ ನೀಡಿ ಬನ್ನಿ ಅಂತಲೇ ಕೇಳ್ಕೊಬೋದು. ಇದರಿಂದ ತುಂಬ ಅನುಕೂಲ ಆಗುತ್ತೆ. ಇವತ್ತು ನಾನು ಹರಕೆಯ ಏನು ಮಾಡಿಕೊಂಡಿದ್ದೆ, ಅದನ್ನು ತೀರಿಸೋಕ್ಕೋಸ್ಕರ ನಾವು ಮಣ್ಣಿನ ಹರಕೆ ಗೊಂಬೆಗಳನ್ನು ಇಲ್ಲಿ ತೊಗೊಂಡ್ಬಿಟ್ಟು ನಾವು ಹರಕೆ ಈಡೇರ್ಸೋಕ್ಕೋಸ್ಕರ ಹೋಗಿದ್ವಿ. ಸದಾಶಿವ ರುದ್ರ ಸೂರ್ಯ ಮಣ್ಣಿನ ಹರಕೆ ಗೊಂಬೆಗಳ ವಿವರ ಏನಪ್ಪ ಇರುತ್ತಂದರೆ, ಗುರು ಶರೀರ, ಹೆಣ್ಣು ಶರೀರ ಹಾಗೂ ಪ್ರಾಣಿಗಳು, ವಾಹನಗಳು, ಯಾವುದೇ ರೀತಿಯ ಒಂದು ನಾವು ಏನೇ ರೀತಿಯ ಒಂದು ಬೇಡಿಕೆ ಮಾಡಿಕೊಂಡ್ರೆ ಖಂಡಿತ ನೆರವೇರುತ್ತೆ ಎಂಬ ನಂಬಿಕೆ ಇದೆ. ಹಾಗೆ ನಂದು ಸಹ ಒಂದು ಹರಕೆ ಇದರಿಂದ ನಾವು 1:30 ಸಮಯಕ್ಕೆ ಬಂದ್ವಿ. ಆದರೆ ಇಲ್ಲಿ ನಾವು ಅಷ್ಟೊತ್ತಿಗಾಗಲೇ ಇಲ್ಲಿ ಬಾಗಿಲನ್ನು ಮುಚ್ಚಿದ್ರು. 4 ಗಂಟೆಗೆ ಪೂಜೆ ಇದೆ ಅಂದರು. ಅಲ್ಲಿ ಗಂಟ ಅಲ್ಲಿ ಮಧ್ಯಾಹ್ನದ ಊಟವನ್ನು ಅಲ್ಲಿ ಸಹ ನೀಡ್ತಾರೆ. ಮಧ್ಯಾಹ್ನದ ಊಟವನ್ನು ಇಲ್ಲಿ ಸಹ ನೀಡ್ತಾರೆ. ಅಲ್ಲಿ ಊಟವನ್ನು ಹಾಗೆ ಇಲ್ಲಿ ಮೊದಲಿಗೆ ಒಂದು 10 ರೂಪಾಯಿ ರೆಸಿಪಿ ಕೊಡ್ತಾರೆ. ಆ 10 ರೂಪಾಯಿಯ ರೆಸಿಪಿ ತಗೊಂಡ್ಬಿಟ್ಟು ನಾವು ಏನು ಮಾಡಬೇಕಪ್ಪ ಅಂದರೆ, ನಾವು ಇಲ್ಲಿ ಒಂದು ಮಣ್ಣಿನ ಹರಕೆಯಲ್ಲಿ ಬೊಂಬೆಗಳು ಸಿಗುತ್ತೆ. ಆ ಬೊಂಬೆಗಳನ್ನು ತೊಗೊಂಡೋಗ್ಬಿಟ್ಟು ನಾವು ಪೂಜೆ ಸಲ್ಲಿಸುವಕ್ಕೆ ಬರ್ಬೋದು. ನೋಡಿ ಯಾವ ರೀತಿಯಾಗಿ ಒಂದು ತೆಂಗಿನಕಾಯಿ ಹಾಕಿ ಹಾಗೆ ನಾವು ಯಾವ ರೀತಿಯ ಬೇಡಿಕೆಯನ್ನು ಮಾಡಿರ್ತೀವೋ ಅದೇ ರೀತಿಯ ಒಂದು ಮಣ್ಣಿನ ಬೊಂಬೆಯನ್ನು ಕೊಡ್ತಾರೆ. ಆ ಒಂದು
ते संदे बी.
ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಸಲ್ಲಿಸಿ ಬಂದರೆ ನಮ್ಮ ಹರಕೆ ಈಡೇರುತ್ತೆ. ನೋಡಿ, ಇದೇ ರೀತಿಯ ಒಂದು ಒಳಗಡೆ ನಮಗೆ ವಿಡಿಯೋ ಮಾಡುವ ಅವಕಾಶ ಇಲ್ಲ ಅಲ್ಲಿ, ಅದಕ್ಕೋಸ್ಕರ ನಾನು ಆಚೆಯಿಂದಲೇ ವಿಡಿಯೋನ್ನು ಮಾಡ್ಕೊತ ಬಂದಿದ್ದೀನಿ. ಖಂಡಿತ ನೀವು ಧರ್ಮಸ್ಥಳಕ್ಕೆ ಹೋದಾಗ ಈ ಎರಡು ವಿಶೇಷವಾದ ದೇವಸ್ಥಾನಕ್ಕೆ ಭೇಟಿ ನೀಡಿ, ನಿಮಗೂ ಸಹ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು ಇಷ್ಟೊತ್ತು ನೋಡಿ.